ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾದ ಟಿ ಜೋಸೆಫ್, ಕಣ್ಣನ್ ಬಾಬು, ಶೇಖ್ ಬಾಬು ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಸಚಿವರು ದಿನೇಶ್ ಗುಂಡೂರಾವ್ ಅವರ ನಾಳೆ ಹುಟ್ಟುಹಬ್ಬ, ಇವತ್ತು ವಿಶ್ ಮಾಡಕ್ ಬಂದಿರೋ, ಏನು ಹೇಳ್ತೀರಾ ಸರ್?
ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೆ ನಾಳೆ ಹುಟ್ಟಿದಬ್ಬ. ಅದರಿಂದ ನಾವು ಇವತ್ತು ನೋಡಬೇಕಂತ ಬಂದಿದ್ದೀವಿ. ಯಾಕಂದರೆ ನಾಳೆ ಸಾಹೇಬರು ಸಿಕ್ಕಲ್ಲ, ಅವ್ರಿಗೆ ಹಲವಾರು ಕೆಲಸಗಳು ಇದೆ. ಯಾಕಂದರೆ ಇವತ್ತು ಅವರು ಆರೋಗ್ಯ ಸಚಿವರು ಆದಂಥವ್ರದಕ್ಕೆ ಇವತ್ತು ಎಲ್ಲ ಹಾಸ್ಪಿಟ್ಲುಗಳು, ರೋಗಿಗಳಿಗೆ ಎಲ್ಲರೂ ಕೂಡ ಇವತ್ತು ಅವರು ನೋಡಿ ಹೊರಗಡೆ ಹೋಗುವಂಥದ್ದು ಒಂದು ಕೆಲಸವನ್ನು ಇಟ್ಕೊಂಡಿರ್ತಾರೆ. ಆದ್ದರಿಂದ ಅದೆಲ್ಲ ನೋಡೋಕ್ಕೆ ಅವರು ಹೋಗ್ತಾ ಇರ್ತಾರೆ. ಅದರಿಂದ ನಾವು ಇವತ್ತು ಸಾಹೇಬ್ರನ್ನ ನೋಡಬೇಕಂತ ಇವತ್ತು ಆ ಹುಟ್ಟಿದಬ್ಬ ಶುಭಾಶಯಗಳು ಹೇಳೋಕ್ಕೆ ನಾವು.